ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ನಾಳೆ ಸೌಜನ್ಯ ಕೇಸಿನ ಅಂತಿಮ ತೀರ್ಪು. ಸೌಜನ್ಯ ಅಂದ್ರೆ ಇಡೀ ರಾಜ್ಯದ ಜನರಲ್ಲಿ ಅನುಮಾನವನ್ನು ಉಂಟು ಮಾಡಿದಂತಹ ಕೇಸ್ ಅಂದ್ರೆ ಅದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. ಸೌಜನ್ಯ ಕೇಸಲ್ಲಿ ಅಮಾಯಕ ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿ ಹನ್ನೊಂದು ವರ್ಷ ಜೈಲಲ್ಲಿ ಇರ್ತಾನೆ. ಹನ್ನೊಂದು ವರ್ಷದ ಬಳಿಕ ಸಂತೋಷ್ ರಾವನ್ನ ಅದೇ ಕೋರ್ಟ್ ನಿರಪರಾಧಿ ಎಂದು ಬಿಡುಗಡೆ ಮಾಡ್ತದೆ. ಅಲ್ಲಿಂದ ಶುರುವಾಯ್ತು ನೋಡ್ರಿ. ಹಾಗಾದ್ರೆ ಸಂತೋಷ್ ರಾವ್ ನಿರಪರಾಧಿ ಆದ್ರೆ ಸೌಜನ್ಯನ ಕೊಲೆ ಮತ್ತು ಅತ್ಯಾಚಾರ ಮಾಡಿದ್ಯಾರು? ಇದು ಜನರಲ್ಲಿ ತುಂಬಾ ಅನುಮಾನವನ್ನು ಉಂಟು ಮಾಡ್ತದೆ.
ನಮ್ಮ ತಾಯಿ ಬಂದ್ರು ಮತ್ತೆ ನನ್ನ ತಮ್ಮನ ಕೋಲರ್ ಹಿಡ್ಕೊಂಡು ಅಂತ ಹೇಳ್ತಿದ್ದಾರೆ. ನಾವೇನು ಇಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ ಸರ್. ನನ್ನ ಅಕ್ಕನ ಪರವಾಗಿ ನ್ಯಾಯ ಕೇಳೋಕ್ ಬಂದಿದ್ದೆ. ನನ್ನ ಅಕ್ಕನ ನಾನು ಆ ಫೋಟೋದೆಲ್ಲ ನೋಡಿದೀನಿ ಸರ್, ಯಾವ ತರ ಕೊಂದಿದ್ದಾರೆ ಅಂತ. ಯಾವ ಹೆಣ್ಮಕ್ಳು ಆ ತರ ನೋಡ್ತಾರೆ ಸರ್? ಯಾಕೆ ಅವ್ರಿಗೆ ಅಕ್ಕ ತಂಗಿಯರಿಲ್ವಾ? ನಾವ್ ಏನ್ ತಪ್ಪು ಮಾಡಿದೀವಿ ಧರ್ಮಸ್ಥಳದಲ್ಲಿದ್ದು ಆ ತರ ಮಾಡ ಅದಕ್ಕೆ ನ್ಯಾಯ ಕೇಳೋಕ್ ಬಂದ ತಪ್ಪ ಸರ್ ನಮ್ದೆಲ್ಲ. ಆದ್ರೆ ಈಗ ನೋಡಿ ಈ ತರ ಜನಗಳೆಲ್ಲ ನಮ್ ತಮ್ಮನನ್ನೇ ಕೋಲಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಾವು ಸುಮ್ನೆ ಇರ್ತೀವ? ನಮ್ ಪ್ರಾಣ ಹೋದ್ರು ಪರವಾಗಿಲ್ಲ ಸರ್, ನನ್ನ ಅಕ್ಕನಿಗೆ ನ್ಯಾಯ ಸಿಗ್ಲೇಬೇಕು ಅಷ್ಟೇ.
ಬೇಗ ನ್ಯಾಯ ಕೊಡ್ಸಿ, ಪ್ರತಿಭಟನೆ ಬೇಡ, ನ್ಯಾಯ ಕೊಡ್ಸಿ. ಯಾರೇ ಆಗ್ಲಿ ಕೊಲೆ ಮಾಡಿದವನು.
ಅವ್ರ ಅವ್ರ ಅದಕ್ಕೆ ತಾನೇ ಹೋರಾಟ ಮಾಡ್ತಿರೋದು.
ನಾವು ಹೋರಾಟ ಮಾಡ್ತೀವಿ. ಯಾಕೆ? ಸೌಜನ್ಯಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗ್ಬೇಕು. ಈ ಪ್ರತಿಭಟನೆ ನಿಲ್ಲಲಿ. ಹಿಂದೂಗಳು ಹಿಂದೂಗಳಲ್ಲಿ ಹಿಂದೂಗಳಿಗೆ ಬಿಚ್ಚಾಕ್ತಾ ಇದ್ದಾರೆ.
ಅದೊಂದು ಪುಣ್ಯ ಕ್ಷೇತ್ರ ಅಂತ ಎಲ್ಲರಿಗೂ ಗೊತ್ತು. ಆ ಧರ್ಮಸ್ಥಳದಲ್ಲಿ ಹುಟ್ಟಿ ಬೆಳೆದ ಬೆಳೆದಂತಹ ಸೌಜನ್ಯಗೆ ಆ ದೇವರು ಯಾವತ್ತೂ ಮೋಸ ಮಾಡಲ್ಲ ಅಂತ ಅನ್ಕೊಂಡಿದೀವಿ. ಪ್ರಿಯ ವೀಕ್ಷಕರೇ, ಸೌಜನ್ಯಗಾದಂತಹ ಆ ಒಂದು ಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಯಾಕಂದ್ರೆ ಆ ನರಳಾಟ, ಆ ನೋವು, ಆ ಜೀವ ಬಿಟ್ಟಂತಹ ಆ ಸೌಜನ್ಯ ಅನ್ನೋ ಒಂದು ಮುಗ್ಧ ಹೆಣ್ಣಿಗಷ್ಟೇ ಗೊತ್ತಿರುತ್ತೆ. ಆಕೆಯನ್ನು ಕಿತ್ತು ತಿಂದಂತಹ ಆ ಕಿರಾತಕರು ಇವತ್ತು ಬದುಕಿದಿರೋ ಸತ್ತಿದಿರೋ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಹನ್ನೊಂದರಿಂದ ಹನ್ನೆರಡು ವರ್ಷ ಆದಂತಹ ಪ್ರಕರಣದಲ್ಲಿ ಆ ಕಿರಾತಕರು ಏನಾಗಿದಾರೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಬದುಕಿದ್ರೆ ಆ ಕಿರಾತಕರಿಗೆ ಸಮಾಜದ ಜನಗಳ ಮಧ್ಯೆನೇ ಶಿಕ್ಷೆ ಆಗ್ಬೇಕಂತ ನಾನು ದೇವರ ಹತ್ರ ಬೇಡ್ಕೊಂತೀನಿ. ಯಾಕಂದ್ರೆ ಜನಗಳ ಹತ್ರ ಬೇಡ್ಕಂದ್ರೆ, ಕೋರ್ಟ್ ಹತ್ರ ಬೇಡ್ಕೊಂಡ್ರೆ ಇದಕ್ಕೆ ನ್ಯಾಯ ಸಿಗಲ್ಲ. ದೇವ್ರ ಹತ್ರನೇ ಬೇಡ್ಕಂದ್ರೆ, ಅದೇ ಧರ್ಮಸ್ಥಳದ ಮಂಜುನಾಥ ದೇವ್ರ ಹತ್ರ ಬೇಡ್ಕಂದ್ರೆ ಆ ಹೆಣ್ಮಗಳಿಗೆ ನ್ಯಾಯ ಸಿಗುತ್ತೆ ಸಿಗುತ್ತೆ ಅನ್ನೋದು ನನ್ನೊಂದು ಅಭಿಪ್ರಾಯ. ಪ್ರಿಯ ವೀಕ್ಷಕರೇ, ಸೌಜನ್ಯ ಕೊಲೆ ಪ್ರಕರಣದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.